ನುಡಿಗಲಿಸಿದ ನಮ್ಮ Kumar, ನಡಗಲಿಸಿದ ನಮ್ಮ Kumar, ಶೀಲ ಸಂಸ್ಕೃತಿಯನ್ನು ಉಳಿಸಿದ ನಮ್ಮ Kumar, ಶಿವಯೋಗ ಮಂದಿರವನ್ನು ಸ್ಥಾಪಿಸಿದೆ ಅಯ್ಯ, ಶಿವಯೋಗದ ಅನುಭವವನ್ನು ರೂಪಿಸಿದೆ ಅಯ್ಯ, ವಿರತಿ ಸಿಕ್ಕಮನೆ ಸುಕುಮಾರ, ಇಂತಪ್ಪ ಹಾನಗಲ್ಲ ಕುಮಾರೇಶನನ್ನು ಕಂಡು ಕಂಡಂತೆ ನಡೆಯವರನ್ನು ಕಂಡು ನಗುವಿನಯ್ಯ ನಮ್ಮ ಗುರುಲತ ಪುರುಷ ಕರ್ತೃ ಜಗದ್ಗುರು ಗುರುಸಿದ್ದೇಶ್ವರ. ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಲಿಂಗೈಕ್ಯ ಹಾನಗಲ್ಲ Kumar ಮಹಾಸ್ವಾಮಿಗಳವರನ್ನ, ಲಿಂಗೈಕ್ಯ ಸದಾಶಿವ ಮಹಾಸ್ವಾಮಿಗಳವರನ್ನ ಸ್ಮರಣೆ ಮಾಡಿ ಆ ಶಿವಯೋಗ ಮಂದಿರ ಸಂಸ್ಥೆಯ ಸ್ಥಾಪನೆ ಮಾಡಿ ನಮ್ಮ ಪೂಜ್ಯ ಸಿದ್ದರಾಮ ಮಹಾಸ್ವಾಮಿಗಳು ಹಾಗೂ ಹಾನಗಲ್ಲ ಕುಮಾರಸ್ವಾಮಿ ಗುರು ವಿರಕ್ತರೊಂದಯ್ಯ ಎಂಬ ಸಮತೆ ಸಾರಿತ್ತು ಅನ್ನುವ ಹಾಗೆ ಇಲ್ಲ ರೇಣುಕಾಚಾರ್ಯ ಮೂರ್ತಿಯನ್ನು ಸ್ಥಾಪನೆ ಮಾಡಿ ನಾವು ಶಿವಯೋಗ ಮಂದಿರ ಕಲಿಯುವಾಗ ಸಣ್ಣ ಸಣ್ಣ ಮಕ್ಕಳಿಲ್ಲಿ ಪಾಠ ಪ್ರವಚನ ಮಾಡಿ ಇಲ್ಲಿ ಏನಾದ್ರೂ ಒಂದು ಪದ್ಯ ಹಾಡ್ತಾರಂದ್ರೆ ಆ ಕಡೆ ಕೇಳ್ತಿತ್ತದ ಶಿವಮಂದಿರ ನಾವು ಕಲಿಯುವಾಗ. ಹೋಗಬೇಕ, ಯಾವ ದೊಡ್ಡ ಓದೋನಂದ್ರೂ ಹೋಗ್ಬೇಕು, ಸಣ್ಣ ಓದೋನಂದ್ರೂ ಹೋಗಬೇಕ. ಆ ತಾಯಿ ನಮ್ಮನ್ನು ಕೂಡ ಅಗಲಿ. ಆದರೆ ಇಲ್ಲೆಲ್ಲ ಹಿರಿಯರು ತ್ಯಾಗ ಮಾಡಿ ನಮ್ಮ ಯಳಂದೂರದ ಬಸವಲಿಂಗ ಮಹಾಸ್ವಾಮಿಗಳು, ಹಾನಗಲ್ಲ ಕುಮಾರಸ್ವಾಮಿಗಳ ಕ್ರಿಯಾ ಮೂರ್ತಿಗಳಂತೀವಲ್ಲ ನಾವು, ಅವರ ಮುಖಾಂತರ ವೇದಿಕೆಗೆ ಆಹ್ವಾನ ಮಾಡಿಕೊಳ್ಳೋಣ ಅನ್ನೋ ಮಾತನ್ನು ಹೇಳಿ ಪೂಜ್ಯ ಹಾನಗಲ್ಲ Kumar ಮಹಾಸ್ವಾಮಿಗಳವರು ಕ್ರಿಯಾ ಗುರುಗಳಾಗಿರ್ತಕ್ಕಂಥ ಪೂಜ್ಯ ಯಳಂದೂರದ ಬಸವಲಿಂಗ ಮಹಾಸ್ವಾಮಿಗಳವರು ಇಲ್ಲ, ಯಳಂದೂರು ಬಸವಲಿಂಗ ಮಹಾಸ್ವಾಮಿ ವಂಶಸ್ಥರವರು. ಯಳಂದೂರು ಬಸವಲಿಂಗ ಸ್ವಾಮಿಗಳು ಯಾರಪ್ಪ ಅಂತಂದ್ರೆ ಹಾನಗಲ್ Kumar ಸ್ವಾಮಿಗಳ ಎಲ್ಲ ಕ್ರಿಯಾಮೂರ್ತಿಗಳು. ಅವರಿಗೆ ಅನುಗ್ರಹ ಕೊಟ್ಟು ಈ ನಾಡಿಗೆ ಒಂದು ಧರ್ಮ ಸಂಸ್ಕೃತಿಯನ್ನು ಬಿತ್ತಿಸಲಿಕ್ಕೆ ಯಳಂದೂರು ಬಸವಲಿಂಗ ಸ್ವಾಮಿ ಹೆಂಗ ಆಶೀರ್ವಾದ ಮಾಡಿದ್ರು, ಅವರ ವಂಶದ ಕುಡಿಯಾಗಿರ್ತಕ್ಕಂಥ ಲಿಖಿತ ಆಕೆನ ಈ ಆಶ್ರಮದ ಉತ್ತರಾಧಿಕಾರಿಯನ್ನು ಕೂಡ ಮಾಡಿದ್ದಾರೆ. ಗಮನಿಸಬೇಕು ನಾವೆಲ್ಲ ಶಿವ ಮಂದಿರದ ಮಾಲಿಂಗಯ್ಯನವರು ನಾವೆಲ್ಲ ಕಲಿಯುವಾಗ ಕಾಯಮ ಪ್ರಸಾದ ಮಾಡಿಸೋರು ಶ್ರಾವಣ ಮಾಸದಾಗ. ಶಿವ ಮಂದಿರ ಯಾವ ಸ್ಥಾಪನೆ ಆಗೈತೆ ಅವತ್ತಿನ ಇವತ್ತಿವರೆಗೂ ಕೂಡ ಕಾರ್ತಿಕವನ್ನ ನಮ್ಮ ಹೊಸೂರಿನ ವಿಭೂತಿ ಬಳಗ ಹಾನಗಲ್ ಕುಮಾರಸ್ವಾಮಿಗಳ ಕಾಲದಿಂದಲೂ ಕೂಡ ಅಲ್ಲಿ ದೀಪನ ಹಚ್ಚಿಕೊಂಡು ಬಂದಿರತಕ್ಕಂಥ ಒಂದು ಶ್ರೇಯಸ್ಸು. ಈ ಕಡೆ ಹಾನಗಲ್ ಕುಮಾರಸ್ವಾಮಿಗಳು, ಯಳಂದೂರು ಬಸವಲಿಂಗ ಸ್ವಾಮಿಗಳು ಎರಡೂ ಒಂದು ಬಾಂಧವ್ಯದ ಕೊಂಡಿಯಾಗಿ ಈ ಶಾಂತಾಶ್ರಮದೊಳಗೆ ನಾನು ಶಿವಮಂದಿರ ಕಲಿತಿದ್ವಿ. ಡಾಕ್ಟರ್ ಜಚಿನಿ ಅವ್ರನ್ನ ಕರೆಸಿ ಆ ಮೂರ್ತಿ ಸ್ಥಾಪನೆ ಮಾಡಿದ್ದು ಕೂಡ ನೆನಪಿದೆ ನನಗೆ. ಈ ಪರಂಪರೆ ಮುಂದೆ ಹೋಗ್ಬೇಕಲ್ಲ. ಆದರೆ ಆ ಶ್ರೀಕಂಠ ಮೂರ್ತಿ ಸವಿತಾ ಹಿರೇಮಠ ಶಾಂತಮ್ಮ ತಾಯಿಯ ತಂಗಿಯ ಮೊಮ್ಮಗಳಂತಾಕಿ ನೋಡಿ, ಅವರು ಇಬ್ಬರ ತ್ಯಾಗ ಬಹಳ ದೊಡ್ಡದು. ಶ್ರೀಕಂಠ ಮೂರ್ತಿ ಸವಿತಾ ಹಿರೇಮಠ ತನ್ನ ಎರಡು ಮಕ್ಕಳಿದ್ದಾಗ ಒಂದು ಮಗಳನ್ನ ಈ ಸಮಾಜಕ್ಕೆ ದಾರಿ ಎರೆದು ಕೊಟ್ಟಾಳಪ್ಪ ಅಂತಂದ್ರೆ ಅವ್ರ ತ್ಯಾಗ ಕೂಡ ಬಹಳ ದೊಡ್ಡದು ಅನ್ನೋ ಮಾತನ್ನ ಈ ಪ್ರಸಂಗದೊಳಗೆ ಹೇಳಿ, ಇವತ್ತಿನ ಕಾಲ ಹೇಗಾಗಿದ್ದ ನನ್ನ ಮಗ ಇಂಜಿನಿಯರ್ ಆಗಲಿ, ನನ್ನ ಮಗ ನೌಕರಿ ಆಗಲಿ, ನನ್ನ ವಂಶದ ಕುಡಿ ಬೆಳೀಲಿ ಅಂತೇಳಿ ಒಂದು ಸ್ವಾರ್ಥ ಇಟ್ಕೊಂಡು ನಾವು ಹೊಕ್ಕಿವಲ್ಲ. ಆದರೆ ಒಂದು ಹುಡುಗಿಯನ್ನ ಈ ಆಶ್ರಮಕ್ಕೆ ತ್ಯಾಗ ಮಾಡಿ ನಮ್ಮ ಹಾವೇರಿ ಅಜ್ಜವರ ಸನ್ನಿಧಿ ಒಳಗ ಆ ತಂಗಿಗೆ ಚೆನ್ನಾಗಿ ಶಿಕ್ಷಣ ಕಲಿಸೋಣ, ಎಲ್ಲಿ ಚೆನ್ನಾಗಿ ಪ್ರವಚನ ಮಾಡ್ತಾರೆ ಕಲಿಸಿ ಈ ಪರಂಪರೆಯನ್ನು ಮುಂದುವರಿಸುವಲ್ಲಿ ಹೋಗಲಿಕ್ಕೆ ಕೂಡ ಅನುಕೂಲ ಆಗ್ತಾ ಇದೆ ಅನ್ನೋ ಮಾತನ್ನು ಹೇಳಿ, ನಾವು ಸಣ್ಣವರಿದ್ದಾಗ ಪ್ರಸಾದ ಕೊಟ್ಟಿಸಿ ತಂದು ಇಲ್ಲಿಗೆ ಬರ್ತಿದ್ವಿ ನಾವು. ಬಂದು ಇಲ್ಲಿ ಬಿಸಿ ರೊಟ್ಟಿ ಉಂಡು ಹಾಲು ಮಜ್ಜಿಗೆ ಉಂಡು ಮತ್ತೆ ಹೊಕ್ಕಿದ್ವಿ ಮುಂದೆ. ಒಂಥರ ಶಿವಯೋಮಂದ್ರ ಎಲ್ಲ ಸ್ವಾಮಿಗಳು ಕೂಡ ಆಶ್ರಯದಾನ ಆಗಿರದೆ ಅಂತ ಪೂಜ್ಯ ಸಿದ್ದರಾಮ ಸ್ವಾಮಿಗಳವರು ಊದಿನ ಕಡ್ಡಿ ಕಳಿಸ್ಬಿಡೋ ಮಾರ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂಥ ಅಭಿನವ oppatteswara ಮಹಾಸ್ವಾಮಿಗಳ ಪಾದಗಳಿಗೆ ವಂದನೆಗಳು.